에이! 에린 세련되게 ಎಲ್ಲರೂ ಎಲ್ಲ ನಿಮ್ಮ ಮುತ್ತೈದ ಸೇರಿ ಒಂದು ಹಾಡನ್ನ ಹಾಡ್ಬೇಕು ಹಾಡು ಬನ್ನಿ ಎಲ್ಲರೂ ಬಂದು ಹಾಡು ಹಾಡ್ಬೇಕು ಗಂಡು ಮಕ್ಳು ಹಾಡ್ಬೇಕು ಶಾಸ್ತ್ರ ನಾವು ಗಂಡು ಮಕ್ಳಿಗೆಲ್ಲ ಈ ಶಾಸ್ತ್ರ ನಾನ್ ತಗೊಳಿ ಸರ್ ಹಾಡಿ ಮಂಜುಂಗೇ ಮಂಜುಂಗೇ ಆರತಿಯ ತೀರೆ ನಮ್ ಕಳ್ಳ ಮಂಜುಂಗೇ ನಮ್ ಕುಲ್ ನಾಡಿನ ಸಾಹಿತ್ಯವನ್ನ ಬರ್ದಿರೋರು ಪ್ರಮೋದ್ ಮಾರ್ವಂತೆ ಇತ್ತೀಚೆಗಷ್ಟೇ ಬಹಳ ಟ್ರೆಂಡಿಂಗ್ ಅಲ್ಲಿರುವಂತಹ ಸಾಹಿತಿಗಳು ಪ್ರಮೋದ್ ಮರವಂತ ಅವರು ಅದ್ಭುತವಾಗಿ ಹಾಡನ್ನ ಬಂದಿದ್ದಾರೆ ಅಷ್ಟೇ ಬ್ಯೂಟಿಫುಲ್ ಆಗಿ ಹಾಡು ಮೂಡಿ ಬಂದಿದೆ ಕೂಡ ಕಂಗ್ರಾಚುಲೇಷನ್ ಫಾರ್ ದಿಸ್ ಸಾಂಗ್ ಸರ್ ಹಾಗೆ ಮತ್ತೊಂದು ಹಾಡನ್ನ ಒಂದು ಸ್ಕೂಲ್ ಕಾರ್ಯಕ್ರಮದಲ್ಲಿ ಸಿನಿಮಾ ಟೀಮ್ ಲಾಂಚ್ ಮಾಡ್ತು ಅದೇ ಓಕೆ ಓಕೆ ಯಾ ಎಲ್ಲರಿಗೂ ನಮಸ್ಕಾರ ನಿಮಗೊಂದು ಸಿಹಿ ಸುದ್ದಿ ಈ ಸಿನಿಮಾದ ಈಗ ಒಂದು ಟ್ರೈಲರ್ ನೋಡಬೇಕು ಅಂತ ಈ ಬಸರಿಯ ಬಯಕೆ ಇದು ಇದನ್ನ ನಮ್ಮ ಪುಟ್ಟ ಕಂದ ನಿಶ್ವಿಕಾ ಈಗ ಲಾಂಚ್ ಮಾಡ್ತಾರೆ ಟ್ರೈಲರ್ ಬಿಕಾಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಒಂದು ಖುಷಿ ಆಗುತ್ತೆ ಜಪಾನ ಜಪಾನ ನಿಧಾನವಾಗಿ ನಿಧಾನವಾಗಿ ಓಡ್ಬೇಡಿ ಸರ್ ನಿಧಾನ ನಿಧಾನ ಟ್ರೈಲರ್ ಇದೊಂದು ಏನೋ ವಿಚಿತ್ರ ಪ್ರಯತ್ನ ಇದು ಇದನ್ನ ನೀವು ಸಿನಿಮಾಸ್ ಅಲ್ಲಿ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ಬಂದು ನೋಡಿದ್ರೆ ಇದಕ್ಕೆ ಆನ್ಸರ್ ಸಿಗುತ್ತೆ ಈ ಪ್ರಯತ್ನ ಹೇಗಾಯ್ತು ಇದು ಹೇಗ್ ಡೆಲಿವರಿ ಆಗುತ್ತೆ ಎಲ್ಲಾದ್ರು ಅಲ್ಲ ನಂಗೆ ಅರ್ಥ ಆಗ್ತಲ್ಲ ಸರಿ ಸರ್ ಸಿನಿಮಾದಲ್ಲಿ ನೋಡ್ತೀವಿ ಪ್ರಯತ್ನನ ಆದ್ರೆ ಇದು ಹೇಗೆ ಆಯ್ತು ಸರ್ ಇದು ಇದ್ರೂ ಹಿಂದೆ ಏನಾದ್ರೂ ಕಥೆ ಇದೆಯಾ ಹೌದು ಇದ್ರ ಹಿಂದೆನೆ ಸುತ್ತಮುತ್ತನೇ ಕಥೆ ಇರೋದು ಇಡೀ ಸಿನಿಮಾನೇ ಇದೆ ಸೊ ನಾನು ಒಂದು ಎಡೆ ಬಿಟ್ಕೊಟ್ರೆ ಇಡೀ ಸಿನಿಮಾನೇ ಕತೆಗಿಡಬೇಕಾಗತ್ತೆ ಸೊ ದಟ್ ಬೆಟರ್ ನೀವು ಸಿನಿಮಾಗ ಬಂದು ಈ ಮಗುನ ನೀವೇ ಡೆಲಿವರಿ ಮಾಡಿ ನೀವೇ ಮಗು ಅಂತ ಎತ್ತಾಡಿ ಆಟ ಆಡಿಸಿ ಗೈನಕಾಲಜಿಸ್ಟ್ ಇದ್ರು ಏನು ಸಿನಿಮಾದಲ್ಲಿ ಇದಾರೆ ಅವ್ರ ಆಕ್ಚುಲಿ ಅವ್ರನ್ನ ಫಸ್ಟ್ ಟೈಮ್ ಅವರೇ ಶಾಕ್ ಆಗಿದ್ರು ಒಂದ್ಸತಿ ಒಂದು ಮೇಲ್ ಹೋಗ್ಬಿಟ್ಟು ಗೈನಕಾಲಜಿಸ್ಟ್ರು ಕುತ್ಕೊಂಡು ಇತರ ಸಮಸ್ಯೆ ಇರಿದಾಗ ಆ ಅನುಭವಗಳು ಚೆನ್ನಾಗಿತ್ತು ಆಕ್ಚುಲಿ ಸಿನಿಮಾದಲ್ಲಿ ಮಾತಾಡಿದ್ರೆ ಇನ್ನೂ ತುಂಬಾ ನೋಡಿದ್ರೆ ಚೆನ್ನಾಗಿರುತ್ತೆ

ತುಂಬಾ ಖುಷಿ ಆಗುತ್ತೆ ನಮ್ ಸಿನಿಮಾ ಪೋಸ್ಟರ್ ಮತ್ತೆ ನೋಡ್ಕೊಂಡು ನೀವೇ ಒಂದು ಸಣ್ಣದ ಒಂದು ರಿಸರ್ಚ್ ಮಾಡ್ಕೊಂಡು ಬಂದು ಆ ಕ್ಯೂರಿಯಾಸಿಟಿ ಕೇಳಿದ್ರೆ ನಮ್ಗೊಂದು ಆಕ್ಚುಲಿ ಪಾಸಿಟಿವ್ ನೋಟ್ ಅಂತ ಅನ್ಸುತ್ತೆ ಆದ್ರೆ ನಾರ್ಮಲಿ ಬ್ಲಾಂಕೆ ನಾವು ಬಂದಿರ್ತೀವಿ ಈ ತರ ಪ್ರಶ್ನೆಗಳು ಕೇಳಿದಾಗ ನಮಗೂ ಒಂದು ಕನ್ವರ್ಸೇಷನ್ ಬಿಲ್ಡ್ ಮಾಡಕ್ ಆಗುತ್ತೆ ಸತ್ಯ ಆಯಿತು ಕರೆಕ್ಟ್ ಥಾಮಸ್ ಬ್ರಿಡ್ ಅಂದ್ಬಿಟ್ಟು ಒಬ್ಬರು ಟ್ರಾನ್ಸ್ಜೆಂಡರ್ ಅವರು ಆಗಿದ್ರು ಬಟ್ ನಾಟ್ ಅ ಸ್ಟ್ರೈಟ್ ಪರ್ಸನ್ ಕೇರಳದಲ್ಲಿ ಇದೊಂದು ಪ್ರಯತ್ನ ಆಗಿದೆ ಆ ಒಂದು ಕಥೆನೂ ಇದೆ ಹಾಗೇನೆ ಹಾಲಿವುಡ್ ಫೇವ್ರೆಟ್ ಸೂಪರ್ ಸ್ಟಾರ್ ಅರ್ನಾಡ್ ನಗರ್ ಅವ್ರದ್ದು ಒಂದು ಆಗಿದೆ ಸೊ ಇದು ಯಾವ ಸ್ಟೋರಿ ಟಚ್ ಇದು ವಿಭಿನ್ನವಾಗಿ ಒಂದು ಕತೆನ ನಾವು ಇದು ಏನು ನಮ್ಮ ಕರ್ನಾಟಕದಲ್ಲಿ ಇದು ಫಸ್ಟ್ ಟೈಮ್ ಈ ತರದ್ದು ನೋಡ್ತಾ ಇರೋದು ಎಲ್ಲಾರು ಅದೇ ನಮ್ಗೊಂದು ಹೆಮ್ಮೆ ಕೂಡ ಆಗತ್ತದು ಅದು ಆತರ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಈ ಒಂದು ಕಾನ್ಸೆಪ್ಟ್ ನ ಇನ್ನ ಎಷ್ಟು ಸೀರಿಯಸ್ ಆಗಿ ಹೇಳ್ಬೋದು ಅಷ್ಟು ಸೀರಿಯಸ್ ಆಗಿ ಹೇಳಕ್ ಹೋಗ್ಲಿಲ್ಲ ನಾವು ವಿ ಮೇಡ್ ಇಟ್ ಅ ವೆರಿ ರಾಂಗ್ ಕಾಮ್ ಒಂದು ಫನ್ ಆಗಿ ಒಂದು ಟ್ರೈಲರ್ ನೋಡಿರ್ತೀರಿ ಕಾಮಿಡಿ ಆಗಿ ತುಂಬಾ ಕ್ಯೂರಿಯಸ್ ಆಗಿ ಒಂದು ಸಸ್ಪೆನ್ಸ್ ಇಟ್ಕೊಂಡು ಈ ಪರ್ಟಿಕ್ಯುಲರ್ ಜರ್ನಿನ ನೀವು ಸಿನಿಮಾದಲ್ಲೇ ನಾನು ಫೈನಲ್ ಹೇಗೆ ಹೇಗೆ ಡೆಲಿವರಿ ಆಯ್ತು ಏನಾಯ್ತು ಅನ್ನೋದು ನೀವು ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ ಒಂದು ಚೂರು ಬಿಟ್ಕೊಡ್ಬಿಟ್ರೆ ನನ್ಗೆ ಇಲ್ಲಿ ಕತೆ ಫುಲ್ ಇಡ್ಬೇಕಾಗುತ್ತೆ ನಿಮ್ಗೆ ಗೊತ್ತಾಯ್ತು ಅಂದ್ರೆ ಸುಪಾರ್ ಸರ್ ಗೆಸಸ್ ಇರುತ್ತೆ ಆ ಗೆಸಸ್ ನಿಜಾನೋ ತುಳೋ ಅಂತ ಆದ್ರೂ ಥಿಯೇಟರ್ ಬಂದು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ ಜೊತೆಗೆ ನೋಡೋಣ ಹೌದು ಈಗ ಏನಾಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂದ್ರೆ ಸ್ಪೆಷಲಿ ವಿತ್ ಆಡಿಯನ್ಸ್ ಎಲ್ಲಾರ್ಗು ಈ ತರ ಹೊಸ ಪ್ರಯತ್ನ ಯಾವತ್ತೂ ಅವರು ಸಪೋರ್ಟ್ ಮಾಡಿದ್ದಾರೆ ಮಾಡಿದ್ದಾರೆ ಅಂದ್ರೆ ಒಂದು ನಾರ್ಮಲ್ ಆಗಿ ಒಂದು ಏನೋ ಸಬ್ಜೆಕ್ಟ್ ತೊಗೊಂಬಂದು ಒಂದ್ ಎರಡು ಮೂರು ಪ್ರಯತ್ನ ಮಾಡ್ಬಿಟ್ಟು ಒಂದು ಸ್ವಲ್ಪ ಏನೋ ಪ್ರೊಡ್ಯೂಸರ್ ಸ್ವಲ್ಪ ಸೇಫ್ ಮಾಡಿ ಕೊಟ್ಬಿಡೋಣ ನಾವು ನನಕ್ ಸಿನಿಮಾ ಮಾಡಿ ಯಾವ್ದು ಒಂದ್ ಕನ್ವರ್ಟ್ ಆದ್ರೆ ನಾವೇನೋ ಏನೋ ಮಾಡ್ಬಿಡೋಣ ಅಂತ ಇದೆಲ್ಲ ತುಂಬಾ ಆಸೆಗಳು ಬಂದೋಗಿರುತ್ತೆ ಅಂಡ್ ಫಸ್ಟ್ ಟೈಮ್ ಏನೋ ಒಂದು ನೀವು ಟ್ರೈಲರ್ ನೋಡಿದ್ರೆ ಫಿಟ್ನೆಸ್ ಫ್ರೀ ಅದನ್ನ ಇಟ್ಕೊಂಡು ಒಂದು ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಪಕ್ಕದಲ್ಲಿ ನುಡುಗಿ ಇಟ್ಕೊಂಡು ಒಂದು ಗನ್ ಇಟ್ಕೊಂಡು ಏನೋ ಲಾಡ್ ಆಫ್ ಆಸೆಗಳಿರುತ್ತೆ ನಮಗೂ ಆತರ ಬಟ್ ಸ್ಟಿಲ್ ಈ ತರ ಪ್ರಯತ್ನ ಮಾಡಬೇಕು ಅಂದ್ರೆ ನಮ್ಮ ಆಡಿಯನ್ಸ್ ನಮಗೆ ಒಂದು ರೆಕಗ್ನಿಷನ್ ಸಿಗುತ್ತೆ ಫಸ್ಟ್ ಆಫ್ ಆಲ್ ಅಂಡ್ ಈ ತರ ಪ್ರಯತ್ನ ನೀವು ಸಪೋರ್ಟ್ ಮಾಡ್ತೀರಂತ ಒಂದು ಹೋಪಲ್ಲಿ ಬರ್ತೀವಿ ನಾವು ಈ ತರ ಪ್ರಯತ್ನ ಮಾಡಿಕೊಂಡು ಅಂಡ್ ಆಡಿಯನ್ಸ್ ಇಸ್ ವೆರಿ ನಮಗೆ ವೆರಿ ಇಂಟೆಲಿಜೆಂಟ್ ಅಂದ್ರೆ ಅವ್ರಿಗೆ ತರ ಪ್ರಯತ್ನ ನೋಡಿದಾಗ್ರು ನಮಗೆ ಒಂಥರ ಸಪೋರ್ಟ್ ಮಾಡಿದ್ದಾರೆ ಮುಂಚೆನೂ ಸೊ ಇದೊಂದು ಪ್ರಯತ್ನ ಸೊ ದಟ್ ಐ ಎಕ್ಸ್ಪೆಕ್ಟ್ ಎವ್ರಿಬಡಿ ಟು ವಾಚ್ ಇಟ್ ಸಿ ಇದರಲ್ಲಿ ಹೋಮ್ ವರ್ಕ್ ತುಂಬಾನೇ ಇತ್ತು ಆಕ್ಚುಲಿ ರೈಟಿಂಗ್ ಇಂದಾನೇ ತುಂಬಾನೇ ಏನೋ ಕಷ್ಟವಾಗಿ ಬರ್ಕೊಂಡು ಬಂದಿರೋದು ಕೆಲವು ಪಾತ್ರಗಳಂತೂ ತುಂಬಾ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಅದು ರೌಂಡ್ ಆಫ್ ಮಾಡೋಕೆ ತುಂಬಾ ಕಷ್ಟ ಆಗುತ್ತೆ ಇದರಲ್ಲಿ ಇವನು ಒಬ್ಬ ಸೆಲೆಬ್ರಿಟಿ ಶೆಫ್ ಇವನು ನೋಡಿರ್ತಾರ ಆ ಗೋಸ್ಕರ ನಾನು ಇಲ್ಲಿರೋ ಏನೋ ಲೋಕಲ್ ನಮ್ಮ ಬೆಂಗಳೂರಲ್ಲಿ ಇರೋ ಶೆಫ್ ಗಳ ಹತ್ರ ಹೋಗಿ ಸಣ್ಣದಾಗಿ ಒಂದು ಟ್ರೈನಿಂಗ್ ಮಾಡ್ಕೊಂಡು ಅವ್ರ ಮ್ಯಾನರಿಸಮ್ ಅವ್ರ ಸ್ಟೈಲ್ ಈ ತರದ್ ಎಲ್ಲೂ ನಾವು ಇದೆಲ್ಲ ಎಲ್ಲೂ ಫೇಕ್ ಮಾಡಕ್ ಇದೊಂದೇ ನಾವು ಆಕ್ಚುಲಿ ನಾನು ಐ ಹ್ಯಾಡ್ ಟು ವೇರ್ ಸಮಥಿಂಗ್ ಕಮ್ ಅಪ್ ಆನ್ ದ ಸ್ಕ್ರೀನ್ ಬಟ್ ಅದು ಇದೆಲ್ಲ ಪ್ರಯತ್ನ ಆದ ಒಂದು ಏನೋ ಎಫರ್ಟ್ ಇದೆ ಅದು ಅಫ್ಕೋರ್ಸ್ ಈ ಲೇಬರ್ ಪೇನ್ ಮಾಡಿದ್ ಹೆಂಗೆ ಅಂದ್ರೆ ಇದು ನನ್ನ ಮೊದಲನೇ ಸಿನಿಮಾ ಫಸ್ಟ್ ಸಿನಿಮಾ ನಂದಿದು ಈ ಸಿನಿಮಾ ಒಂದು ಬ್ಲಾಂಕ್ ಪೇಜ್ ಅಲ್ಲಿ ಒಂದು ಕಥೆ ಬರೆದು ಅದಕ್ಕೊಂದು ಡಾಟ್ ಇಟ್ಟು ಆಮೇಲೆ ನಮ್ಮ ಪ್ರೊಡ್ಯೂಸರ್ ನ ಏನೋ ಕನ್ವಿನ್ಸ್ ಮಾಡಿ ಅವ್ರಿಗೆ ಒಂದು ಸಿನಿಮಾ ಒಂದು ಪ್ರಯತ್ನ ಮಾಡಬಹುದು ಅಂತ ಹೇಳಿದು ಶೂಟ್ ಹೋಗಿ ಶೂಟ್ ಅಲ್ಲಿ ಏನೋ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮಾಡಿ ಆಮೇಲೆ ಈ ಡೆಲಿವರಿ ಡೇಟ್ ಬರೋವರ್ಗು ದಿಸ್ ಈಸ್ ಒನ್ ಆಫ್ ದಿ ಏನೋ ಹೈಯೆಸ್ಟ್ ಲೇವರ್ ನಾನು ಮೇಕರ್ ನಾನು ಸೊ ಅದು ಬಿಟ್ರೆ ಐ ರಿಯಲಿ ಪ್ರೌಡ್ ಆಫ್ ಮೈ ಫಿಲ್ಮ್ ಆಕ್ಚುಲಿ ಬರ್ತಾ ಇರೋದು ನಮ್ಮ ಸಿನಿಮಾ ಅವ್ಯಕ್ತ ಇಂದ ದಿಸ್ ಇಸ್ ಮೈ ಲೇಬರ್ ಪೆನ್ ಆಕ್ಚುಲಿ ಹೇಳಬೇಕು ಅಂತ ಹೋತ್ತೆ ಅಂದ್ರೆ ಬಟ್ ಅಟ್ ಲೀಸ್ಟ್ ಏನೋ ನನ್ ಫೀಲ್ ಆಯ್ತು ಅಂದ್ರೆ ಒಂದು ಹೆಣ್ಮಕ್ಳಿಗೆ ಅದು ಯಾವ ತರ ಏನು ಆ ಲೇಬರ್ ಪೆನ್ ಎಷ್ಟು ಕಷ್ಟ ಹೋಗುತ್ತೆ ಏನಾಗುತ್ತೆ ಇಟ್ ಇಟ್ಸ್ ಅ ವೆರಿ ಡಿಫಿಕಲ್ಟ್ ಪ್ರಾಸೆಸ್ ಅದು ಅಂಡ್ ದಟ್ಸ್ ರೀಸನ್ ನಾನು ಈ ಸಿನಿಮಾನ ಐ ಡೆಡಿಕೇಟ್ ಟು ಸಿನಿಮಾನೇಟ್ ಅದೆಲ್ಲದನ್ನು ಫಸ್ಟ್ ತ್ರೀ ಮಂತ್ ಫೋರ್ ಮಂತ್ ಬದ್ದು ಏಳನೇ ತಿಂಗಳ ಎಂಟನೇ ತಿಂಗಳಾಗಿದ್ದ ತಕ್ಷಣ ಗೈನಕಾಲಜಿಸ್ ಕೊಡುವಂತ ವೈಟಮಿನ್ ಮಿನರಲ್ ಟ್ರಾಬ್ಲೆಟ್ ತಿನ್ಕೊಂಡೆ ಬದುಕೊಂಡು ಬೇ ಬಿ ಹೆಲ್ದಿ ಸೊ ಅದೆಲ್ಲ ಮುಗಿಸ್ಕೊಂಡು ಈಗ ಇಲ್ಲಿ ಬಂದಿದ್ದೀವಿ ನಾವು ಸಿಹಿ ನಿಮಗೊಂದು ಸಿಹಿ ಸುದ್ದಿ ಯಾಕೆ ಅಂದ್ರೆ ಕನ್ನಡದಲ್ಲಿ ಇದೊಂದು ಪ್ರಯತ್ನಕ್ಕೆ ನಿಮಗೊಂದು ಸಿಹಿ ಸುದ್ದಿ ಕೊಟ್ಟು ಥಿಯೇಟರ್ ಒಳಗೆ ಕರ್ಕೊಂಡ್ ಬರೋದಕ್ಕೆ ನಿಮಗ್ ಸಿಹಿ ಸುದ್ದಿ ಕೊಟ್ಟಿದೀವಿ ನಾವು ಇದರ ಒಂದು ಪ್ರಯತ್ನ ಇದೆ அதுபுதவந்து வந்தது சினிமா ஆக்சிளி எல்லா டிபார்ட்டமெண்ட்ஸ் கேமரா மனந்த் சுபரேஷ் அந்த சினிமாதான் அதுவும் மகுவை சாங் ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಕ್ಚುಲಿ ಏನೋ ಡೆಲಿವರಿ ಆಗಿ ಅದೊಂದು ಫೇಸ್ ಅಂತ ಇದ್ರೆ ಒನ್ಸ್ ಬಿಕಮ್ ಅ ಪೇರೆಂಟ್ ಅಂದ್ರೆ ಪೇರೆಂಟ್ಹುಡ್ ಅನ್ನೋದೇ ಒಂದು ಇದೊಂದು ರೆಸ್ಪಾನ್ಸಿಬಿಲಿಟಿ ಆಕ್ಚುಲಿ ನಿಮ್ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ತೀರಾ ನಿಮ್ಮ ಏನೋ ಎಂತ ಸಾವಾಸ ಎಂತ ದೋಷಗಳಿದ್ರು ಅಂತ ಕ್ಲೀನ್ ಮಾಡಿಕೊಂಡು ನೀವೊಂದು ರೈಟ್ ಟ್ರ್ಯಾಕ್ ಓನ್ಲಿ ಬಿಕಾಸ್ ಆಫ್ ಯುವರ್ ಬೇಬಿ ಅಥವಾ ನಿಮ್ಮ ಮಗುಗೋಸ್ಕರ ನೀವು ಚೇಂಜ್ ಆಗ್ತಿರಲ್ಲ ದಟ್ ಇಸ್ ಅ ಬೆಸ್ಟ್ ರೆಸ್ಪಾನ್ಸಿಬಿಲಿಟಿ ಪೇರೆಂಟ್ ಹುಡ್ ಈ ಸಿನಿಮಾದಲ್ಲೂ ತೋರಿಸಿದೀನಿ ಅಂಡ್ ರಿಯಲ್ ಆಗೋ ಎಲ್ಲರೂ ಮಾಡಿದೀವಿ ಐ ಮೀನ್ ಎಡಿ ವುಡ್ ಡನ್ ಲಫ್ ಮಾಡಕಾಗಲ್ಲ ಅದು ಯು ಹ್ಯಾವ್ ಟು ವಾಚ್ ದ ಫಿಲ್ಮ್ ಇಲ್ಲಾ ಸಿನಿಮಾ ದ ಲಫ್ ಮಾಡಿಲ್ಲ ಅದು ಇಟ್ಸ್ ಎ ಎನಿಥಿಂಗ್ ನೀವು ಬಂದಿದ್ ತಕ್ಷಣ ಸಿನಿಮಾ ಕನ್ವಿನ್ಸ್ ಆಗಕ್ಕೆ ಅದರ ಸ್ಟಾರ್ಟ್ ಟು ಎಂಡ್ ವರೆಗೂ ನಿಮಗೆ ವಿ ವಿ ಹಾವ್ ಕನ್ವಿನ್ಸ್ಡ್ ಅಂಡ್ ಯ نو ನಿಮಗೆ ಸಿನಿಮಾ ಮುಗಿಸಿಕೊಂಡು ಬರಷ್ಟರಲ್ಲಿ ನಿಮಗೆ ಗೊತ್ತಾಗುತ್ತೆ ಓಕೆ ಇತ್ತು ಹಿಂಗ್ ಆಯ್ತು ಇತ್ತು ಅಂದ್ಬಿಟ್ಟು ಯು ವಿಲ್ ಬಿ ವೆರಿ ഹാಪಿ ಅಂಡ್ ಐ ऍಮ್ ವೆರಿ ಕಾನ್ಫಿಡೆಂಟ್ dat it will be a you know roller coaster ride and a good entertainer for you ಡುರೇಷನ್ ಬಂದೋ 2 hours 13 minutes ಇದೆ ಸಿನಿಮಾ ಇನ್ನೊಂದು ಅನೌನ್ಸ್ ಮಾಡಬೇಕು ಆಕ್ಚುಲಿ ಇವತ್ತೇ ಸೆನ್ಸರ್ ಕಾಪಿನೂ ಬಂತು ಯು ಬಂದಿದೆ ನಮ್ಮ ಸಿನಿಮಾಗೆ ಸೆನ್ಸರ್ ಕಾಪಿ ಇವತ್ತು ಅಪ್ರೂವ್ ಆಯ್ತು ಸರ್ಟಿಫಿಕೇಟ್ ಬಂತು ಸೊ ಇನ್ನು ರೆಗ್ಯುಲರ್ ಮಾಡ್ತಾ ಇದ್ದೀವಿ ಯು ಎ ಯಾಕೆ ಅಂದ್ರೆ ಕೆಲವೊಂದು ಏನೋ ಪ್ರಯತ್ನ ಸ್ವಲ್ಪ ಬೋರ್ಡ್ ಆಗಿ ಹೋಗಿರ್ಬೋದು ನಾವು ಮಾತಲ್ಲಾಗಲಿ ಆ ಥರ ಆತರ ನಾಲೆಜ್ ಅಲ್ಲಾಗ್ಲಿ ಅಂಡ್ ಆಡಿಯನ್ಸ್ ಗೆ ಸಿಕ್ಸ್ಟೀನ್ ಪ್ಲಸ್ ಇರೋದ್ರಿಂದ ನಮ್ಮಲ್ಲಿ ಸಾಕಷ್ಟು ಏನೋ ವಿಷಯಗಳನ್ನ ನಾನು ಆ ಒಂದು ಸೆಕ್ಟರ್ ಏನೋ ನಾನು ಕೇಟರ್ ಮಾಡಬೇಕಿತ್ತು ಅದಕ್ಕಂತ ಅದು ಯುವ ಕೊಟ್ಟಿದ್ದಾರೆ ಸೆನ್ಸರ್ ಅವರು ಹಾ ನಂದಿಷ್ಟು ನಂದೇ ಸ್ಟೋರಿ ಇನ್ಸ್ಪೈರ್ ಆಕ್ಚುಲಿ ನಮ್ಮ ಅಮ್ಮ ಅಂದ್ರೆ ಎಲ್ಲರ ಮನೇಲೂ ಅದು ನನ್ ಮುಂಚೆ ಅಂದ್ರೆ ಹೇಳಿರೋದು ಎವ್ರಿಬಡಿ ಎಲ್ಲಾ ಪೇರೆಂಟ್ಸ್ ಮನೇಲೂ ಎಲ್ಲಾ ಕಡೆನೂ ಮಕ್ಳು ಏನೇ ಚೇಷ್ಟೆ ಮಾಡ್ಲಿ ಏನೇ ಗಲಾಟೆ ಮಾಡ್ಲಿ ಏನೇ ಇದ್ ಮಾಡಿದ್ರು ಕೊನೆಗೆ ಬಂದು ಮನೆಗೆ ಲೇಟ್ ಆಗಿ ಬರ್ಲಿ ಏನೇ ಆದ್ರೂ ಒಂದು ಮಾತು ಹೇಳ್ತಾರೆ ನೀನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಈ ತರ ನನಗೆ ಮಾಡ್ಬಿಟ್ಟು ದ್ರೋಹ ಮಾಡ್ದ್ ಮಾಡ್ದೆ ತುಂಬಾ ಹೇಳಕ್ ಶುರು ಮಾಡ್ತಾರೆ ಈ ತರ ಒಂದು ಲೈನ್ ಇಟ್ಕೊಂಡೇನೆ ಆಕ್ಚುಲಿ ಇದು ಏನು ನೀವೇ ನಾನೇ ಒಂದಿನ ಮಲ್ಗೆದ್ದು ಬೆಳಗ್ಗೆ ಎದ್ದಾಗ ಈ ಒಂದು ಪೈನ್ ನಾನು ಅನುಭವಿಸಿದೆ ಓಕೆ ಒಂದು ಹೆಣ್ಣು ಇಷ್ಟೊಂದು ಹೇಳುತ್ತೆ ನಮ್ಮ ನಮ್ಮಅಮ್ಮನ ಇದ್ರು ಎಲ್ಲ ತಾಯಿಂದೂ ಇದನ್ನ ನಾನು ಕನ್ವರ್ಟ್ ಮಾಡಿ ಇದನ್ನ ಐಡಿಯಾ ಇಟ್ಕೊಂಡು ವಾಯ್ ಹಾವ್ ಅಂದ್ರೆ ಒಂದ್ ಸಿನಿಮಾನೇ ಮಾಡ್ಬಿಡ್ಬೋದಲ್ಲ ಅಂತ ಇದು ಮಾಡಿರಂತ ಮೈಂಡ್ ಸರ್ ಇದು ಆಕ್ಚುಲಿ ರಿಲೀಸ್ ಪಿನ್ ಸಿಕ್ಕಾಪಡಿದೆ ಸರ್ ಈಗ ಐ ಮೀನ್ ಇನ್ನೇನು ವಾಟರ್ ಬ್ಯಾಗ್ ಹೊಡಿಬೇಕು ಆ ಲೆವೆಲ್ ಇದೆ ಹೌದು ಹೌದು ಸಿ ಆ ಅದು ಆಗಿ ಬಂದಿದ್ದೀವಿ ಆಕ್ಚುಲಿ ಇದಕ್ಕೆ ನಮ್ಮ ಪ್ರೊಡ್ಯೂಸರ್ ತುಂಬಾ ಥ್ಯಾಂಕ್ಸ್ ಅನ್ಬೇಕು ಬಿಕಾಸ್ ಎವ್ರಿ ವೀಕ್ ತರ ಸೋಮಿ ಸಿನಿಮಾಸ್ ರಿಲೀಸ್ ಆಗ್ತಾ ಇದೆ ಈಗಲೂ ಯೋ ಎಂಟ್ ಸಿನಿಮಾ ಬರ್ತದೆ ತಾರೀಕು ಆಲ್ರೆಡಿ ಈಗ ನಾವು ಎಫ್ ಓ ಕ್ಯೂಬ್ ಅಪ್ಲೋಡ್ ಅಂತ ಕೇಳ್ತಾರೆ ಸರ್ ಸಿನಿಮಾ ನಿಮ್ಗೆ ಅಪ್ಲೋಡ್ ಆಗ್ತದೆ ಅಂತ ದಿಸ್ ಇಸ್ ಅ ಪಾರ್ಟ್ ಆಫ್ ಜರ್ನಿ ಆಫ್ ದ ಇಂಡಸ್ಟ್ರಿ ಎನಿ ಸಿನಿಮಾ ಅದ್ರ ಕ್ವಾಲಿಟಿ ಚೆನ್ನಾಗಿದ್ದು ಅದು ಏನೋ ಒಂದು ಏನೋ ಒಂದು ಎಂಟರ್ಟೈನರ್ ಅಂತ ಆದ್ರೆ ಐ ಆಮ್ ಶೋರ್ ಆಡಿಯನ್ಸ್ ದೇರ್ ಟು ವಾಚ್ ಅರ್ ಫಿಲ್ಮ್ ಅಂದ್ರೆ ಆ ಒಂದು ಏನೋ ಒಂದು ಪ್ರೈಡ್ ಇಂದಾನೆ ಬರ್ತಾ ಇರೋದು ನಾವು ಇದು ವಿಲ್ ಫೇಸ್ ಫೇಸ್ ಅದು ಹೆಂಗೆ ಜನ ರಿಸೀವ್ ಮಾಡ್ತಾರೆ ಅಂತ ಸರ್ ನಾಯಕಿ ಬಂದಿಲ್ಲ ಸರ್ ಆಕ್ಚುಲಿ ಅವರು ಬೇರೆ ಶೂಟಲ್ಲಿ ಬಿಸಿ ಇದ್ರು ಲಾಸ್ಟ್ ಟೈಮು ಬರಲಿಲ್ಲ ಅವರು ಈ ಸತಿ ಬರಕ್ ಆಗ್ಲಿಲ್ಲ ಅವರು ಬಟ್ ಐ ಶೋರ್ ಥಿಯೇಟರ್ ವಿಸಿಟ್ ಅದೇ ಬರ್ತಾರೆ ಮುಂದೆ ಪ್ರಮೋಷನ್ ಆಕ್ಟಿವಿಟೀಸ್ ಎಲ್ಲ ಕರೆದಿದೀನಿ ನಾವು ಅಂಡ್ ಬೆಸ್ಟ್ ಪಾರ್ಟ್ ಇಯರ್ ಇಸ್ ನೀವು ಅಬ್ಸರ್ವ್ ಮಾಡಬಹುದು ನೆಕ್ಸ್ಟ್ ಎಲ್ಲ ಸ್ಟೇಜ್ ಮೇಲೆ ಬರ್ತಾರೆ ಎಲ್ಲಾರು ಎಲ್ಲ ಬರೀ ಗಂಡಸರೇ ಇದೀವಿ ಅಂಡ್ ಈ ಸಿನಿಮಾ ಐ ವಾಂಟ್ ಪರ್ಸನಲಿ ಟು ಡೆಡಿಕೇಟ್ ಇಟ್ ಟು ಆಲ್ ದಿ ಲೇಡೀಸ್ ಎಲ್ಲ ತಾಯಿಯಿಂದ ಅಕ್ಕಂದಿರಿಗೆ ಎಲ್ಲರಿಗೂ ಡೆಡಿಕೇಟ್ ಮಾಡೋಕ್ ಇಷ್ಟಪಡ್ತೀನಿ ವಿ ವಿ ಯು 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 ಕೇರ್ ಲವ್ ಮೋರ್ ಓವರ್ ಇದೆಲ್ಲದಕ್ಕಿಂತ ಜಾಸ್ತಿ ಏನಂತಂದ್ರೆ ಯು ಗಿವನ್ ಬರ್ತ್ ಟು ಅಸ್ ಅಂದ್ರೆ ನೀವ್ ನಾವೇನು ಇಲ್ಲ ಸೊ ದಟ್ ಇಟ್ ಈಸ್ ಆಲ್ ಫಾರ್ ದ ಲೇಡೀಸ್ ನಾನು ಇದು ಸಿನಿಮಾ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ ನಿಮಗೊಂದು ಸುದ್ದಿ ಸಿನಿಮಾದ್ ಬಗ್ಗೆ ಒಂಚೂರು ಮಾತಾಡಬೇಕು ಅಂದ್ರೆ ಆನಂದ್ ಸುಂದರೇಶ್ ಅಂತ ಛಾಯಾಗ್ರಹ ಅಂದ್ರೆ ಇಸ್ ಡಿಒ ಪಿ ಅಶ್ವಿನ್ ಹೇಮಂತ್ ಅವರು ಬಂದಿದ್ದಾರೆ ಇವರು ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಬಗ್ಗೆ ಅವರೇ ಇಲ್ಲಿ ಬಂದಾಗ ಮಾತಾಡ್ತಾರೆ ಅವ್ರಿಗೆ ಏನು ಅಂದ್ರೆ ಅವ್ರಿಗೆ ಸಿಂಕ್ ಆಗಿ ಬರೆದಿದ್ದು ನಮ್ಮ ಪ್ರಮೋದ್ ಬರ್ವಂತೆ ಅವ್ರು ಅದ್ಭುತವಾದ ಟ್ಯೂನ್ಸ್ ಗಳಿಗೆ ನೀವು ನೋಡಿದಿನ ಸಾಂಗ್ ಬರೋದಿದೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ನಮ್ಮ ಪ್ರಮೋದ್ ಬರುವಂತೆ ಅವರು ಹಿ ಗಿವನ್ ಇಸ್ ಬೆಸ್ಟ್ ಆಕ್ಚುಲಿ ಥ್ಯಾಂಕ್ ಯು ಸರ್ ಐ ಮೀನ್ ಸಾಂಗ್ಸ್ ಆರ್ ಗೋಯಿಂಗ್ ಟೂ ಗುಡ್ ಆಕ್ಚುಲಿ ಎಲ್ಲ ಕಡೆನೂ ತುಂಬಾ ಅಪ್ರಿಸಿಯೇಷನ್ ಬಂದಿದೆ ನಮ್ಮ ಫಸ್ಟ್ ಸಿನಿಮಾಗೆ ನನಗೆ ಈ ತರ ಸಾಂಗ್ಸ್ ಬಂದಿರೋದು ನಂಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ ಇಟ್ಸ್ ರಿಯಲಿ ಗುಡ್ ಅಂಡ್ ಎಡಿಟರ್ ನಮ್ಮ ನವೀನ್ ತೇಜ್ ಅಂತ ಅಂಡ್ ರಘುನಾಥ್ ಅಂತ ನವೀನ್ ತೇಜ್ ಅವರು ಈ ಟ್ರೈಲರ್ ಕಟ್ ಮಾಡಿರೋದು ನವೀನ್ ತೇಜ್ ಆಕ್ಚುಲಿ ಈ ಟ್ರೈಲರ್ ದಿನ ವರ್ಕ್ ಮಾಡಿ ಎರಡು ಟೂ ಅವರ್ಸ್ ಥರ್ಟೀನ್ ಸಿನಿಮಾನ ಒಂದು ಮೂರ್ ನಿಮಿಷದಲ್ಲಿ ನಾವು ಆ ಸಿನಿಮಾನ ಬೇರೆ ತರ ಹೇಳ್ಬಿಟ್ಟು ಅಂದ್ರೆ ಎಲ್ಲೂ ಮಿಸ್ಲೀಡ್ ಆಗ್ತೇನೆ ತರ ಕಂಟೆಂಟ್ ಮಾತಾಡಿ ಅದಕ್ಕೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ಅದ್ಭುತವಾಗಿ ಅವ್ರು ಮಾಡಿಕೊಟ್ಟಿದ್ದಾರೆ ಒಡೆ ನಮಗೆಲ್ಲ ಒಂದು ಸಿಹಿ ಸುದ್ದಿ ತಗೊಂಡು ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದೀರಾ ಎಲ್ಲಾ ಹೆಣ್ಮಕ್ಳಿಗೂ ಮಕ್ಕಳುಗೆ ಸಿನಿಮಾನ ಡೆಡಿಕೇಟ್ ಮಾಡಿದೀರಾ ಹೆಣ್ಮಕ್ಳ ಆಶೀರ್ವಾದ ಅದ್ರ ಜೊತೆಗೆ ಗಂಡ ಮಕ್ಕla ಬ್ಲೆಸಿಂಗ್ಸ್ ವಿಷೆಸ್ ಕೂಡ ನಿಮ್ಮ ಜೊತೆ ಇರುತ್ತೆ ಆಲ್ वेरी ಫೆಸ್ಟಿವಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ನಿಧಾನಕ್ಕೆ ಜೋಪಾರ್ ಮಾಡಿ बिफोर दिस आई हैव डन ಬ್ಯಾಕ್กราಂಡ್ ಸ್ಕೋರ್ ಫಾರ್ ಟೂ ಫಿಲ್ಮ್ಸ್ ಆನ್ ಮೈ ಫಸ್ಟ್ ಫುಲ್ ಫ್ಲೆಜ್ ಯೂ ಸಾಂಗ್ಸ್ ಫಸ್ಟ್ ಐ ಟು Because he was very open, you know, me not knowing the language, he was very open to teach me everything uh, uh, From the lyrics, thanks to uh, Pramod Marwanty sir um, We had to go through a lot of discussion because they first shot the film and then we, made, we cut the songs We did the song based on the visuals actually So the film shot in Goa, so we had to go like that culture and everything And thanks to producer sir for you know giving me such a beautiful opportunity and such a daring move, you know. Debut film acting as you know, pregnant is such a daring move because, as he said, many people would like to commercially introduce themselves into the audience, like you know, having six pack or you know, beating up Gundas and all that. But this is such a daring move, and I have to really appreciate him for that. Uh, I thank the editor, the entire technician crew of this uh, team, and uh, you know. ಸಚ್ ಅ ಗ್ರೇಟ್ ಎಕ್ಸಾಂಪಲ್ ಎವ್ರಿ ಮೂವಿ ಇಸ್ ಅ ಬೇಬಿ ಫಾರ್ ಅಸ್ ಸೊ ದಿಸ್ ಬೇಬಿ ಇಸ್ ರಿಲೀಸಿಂಗ್ ಆನ್ ಟ್ವೆಂಟಿ ಫಸ್ಟ್ ಐ ಹೋಪ್ ಯು ವಾಲ್ ವಾಚ್ ದ ಫಿಲ್ಮ್ ಆ್ಯಂಡ್ ಜಸ್ಟ್ ಓಪನ್ಲಿ ಗಿವ್ ಯೋರ್ ಯೋರ್ ರಿವ್ಯೂಸ್ ಆನ್ ಇಟ್ ಆ್ಯಂಡ್ ಲೆಟ್ ಅಸ್ ನೋ ಹೌ ಅವರ್ ವರ್ಕ್ ಇಸ್ ಥ್ಯಾಂಕ್ ಯು ಸುದ್ದಿ ಫಸ್ಟು ಈಗ ನಾವು ಚಿಕ್ಕವರು ಇರ್ಬೇಕಾರಲ್ಲ ಗರ್ಭಿಣಿ ಮಹಿಳೆ ಇರೋಲ್ಲ ಇದ್ರೆ ನಾವು ಹೋಗ್ಬಿಟ್ಟು ಕೇಳೋದು ಅಕ್ಕ ಇದು ಹೇಗಾಯ್ತು ಏನು ಎತ್ತ ಅಂದರೆ ಅವ್ರಿಗೆ ತುಂಬ ನಾಚಿಕೆ ಆಗುತ್ತಾರಂತ ಪ್ರಶ್ನೆಗಳೆಲ್ಲ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಏನು ಏನಿದು ಇದು ಮಗು ಹಿಂಗೆ ಬರುತ್ತೆ ಏನದಲ್ಲ ಸೊ ಇವತ್ತು ನಮ್ಮ ಪರಿಸ್ಥಿತಿ ಹಂಗೆ ಆಗಿದೆ ಸೊ ಇದೇನು ಎತ್ತ ಅನ್ನೋ ಥರ ನಾನು ಫಸ್ಟು ಆಫೀಸಿಗೆ ಕರೆದಿದ್ರು ಅವರು ಈ ಥರ ಹಾಡು ಬರೀಬೇಕು ಇಡು ಅಂತ ಹೇಳಿದಾಗ ಆಫೀಸಿಗೆ ಹೋಗಿದ್ದೆ ಆಫೀಸಿಗೆ ಪೋಸ್ಟರ್ ನೋಡಿದಾಗ ಶಾಕ್ ಆಗಿಬಿಟ್ಟು ಇದೇನು ಈ ಥರ ಬಟ್ ನಾನು ಏನು ಕೇಳಿಲ್ಲ ಅವ್ರಿಗೆ ಏನು ಎತ್ತ ಅಂತ ನನಗೊಂದು ಏನಂದ್ರೆ ಏನೋ ಬರ್ತಾ ಇದೆ ನೋಡೋಣ ಇದು ಸಿನಿಮಾದಲ್ಲೇ ನೋಡೋಣ ಅಲ್ಲಿ ಕೇಳಿದ್ರೆ ಮಜಾ ಹೋಗುತ್ತೆ ನಮ್ಗೆ ಯೂಶ್ವಲಿ ಏನಾಗುತ್ತೆ ಅಂದರೆ ಮ್ಯಾಕ್ಸಿಮಮ್ ಸಿನಿಮಾಗಳಲ್ಲಿ ಕಥೆ ಹೇಳ್ಬಿಡ್ತಾರೆ ಪ್ರೀಮಿಯರ್ ಶೋ ಹೋದಾಗ ಏನಾಗುತ್ತೆ ನಮಗೆ ಕತೆ ಮುಂಚೆನೆ ಗೊತ್ತಿರೋದ್ರಿಂದ ನಾವು ಆಡಿಯನ್ಸ್ ಆಗಿ ಸಿನ್ಮಾ ನೋಡೋಕ್ಕಾಗಲ್ಲ ಅದು ಒಂದು ಇರುತ್ತೆ ಹಾಗಾಗಿ ಈ ಸಿನಿಮಾ ಹಂಗೆ ಮಾಡೋಕ್ ಬೇಡ ಅಂತ ಹೇಳಿ ನನಗೆ ಏನೋ ಒಂದು ಹೊಸ ಪ್ರಯತ್ನ ಸೊ ಹಂಗಾಗಿ ಹಾಡು ಬರೀಬೇಕಾದ್ರೂ ನಾನು ಎಲ್ಲೂ ಕೇಳಿಲ್ಲ ಅವ್ರಿಗೆ ಇನ್ನು ಹಾಡುಗಳ ಬಗ್ಗೆ ಮಾತಾಡಲೇಬೇಕು ನನ್ನ ಕೆರಿಯರಲ್ಲಿ ನನಗೆ ತುಂಬ ಇಷ್ಟ ಆದಂಥ ಹಾಡುಗಳು ಮಾಯಾಗಾರ ಆಗಿರ್ಬೋದು ಮಗುವೇ ಆಗಿರ್ಬೋದು ನಾನು ತುಂಬ ಕೇಳ್ತಾ ಇದ್ದೆ ಸರ್ ಯಾವಾಗ ರಿಲೀಸ್ ಮಾಡ್ತೀರಾ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ ಮಾಯಾಗಾರ ನನಗೆ ತುಂಬ ಇಷ್ಟ ತುಂಬ ಪರ್ಸ್ನಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಂಥ ಹಾಡು ಇನ್ನು ಮಗುವೆ ತುಂಬ ಭಾವನಾತ್ಮಕವಾಗಿ ಕಾಡುವಂಥ ಹಾಡು ನನಗೆ ಒಂದಿಬ್ರು ಫೋನ್ ಮಾಡಿ ಕೂಡ ಹೇಳಿದರು ನನಗೆ ಕೆಲವೊಂದು ಸಾಲುಗಳು ತುಂಬ ಇಷ್ಟ ಮನೆ ತುಂಬಾ ರಂಗೋಲಿ ಹಾಕಿದ್ದೀನಿ ನಿನ್ನ ಮುದ್ದಾದ ಅಂಬೆಗಾಲು ಅನ್ನೋದು ಆಗಿರ್ಬೋದು ನಿನ್ನ ಕಣ್ಣಲ್ಲೇ ನನ್ನ ಕಣ್ಣೆ ಅನ್ನೋದಾಗಿರ್ಬೋದು ಸೊ ಇದೆಲ್ಲ ನನಗೆ ತುಂಬ ಖುಷಿ ಕೊಟ್ಟಿದೆ ಇನ್ನು ಸಿನಿಮಾಗೆ ಒಳ್ಳೇದಾಗಲಿ ಹರೀಶ್ ಸರ್ ಯಾಕಂದರೆ ಇಂಥ ಹೊಸ ಪ್ರಯತ್ನಗಳು ಬರೆಯೋರಿದ್ದಾರೆ ಹೊಸ ಪ್ರಯತ್ನಗಳನ್ನು ನಿರ್ದೇಶನ ಮಾಡಬೇಕು ಅಂತ ಬರೋರಿದ್ದಾರೆ ಬಟ್ ಅದಕ್ಕೆ ಹೂಡಿಕೆ ಮಾಡೋದು ಇದೆಯಲ್ಲ ಅದಕ್ಕೆ ಒಂದು ಪ್ಯೂರ್ ಪ್ಯಾಷನ್ ಬೇಕು ಸಿನಿಮಾ ಪ್ಯಾಷನ್ ಬೇಕು ಆ ಸಿನಿಮಾ ಪ್ರೀತಿ ತೋರಿಸೋದಕ್ಕೆ ನಿಮಗೆ ಧನ್ಯವಾದ ಸರ್ ಒಳ್ಳೆದಾಗಲಿ ರಘು ಭಟ್ ಅವ್ರಿಗೆ ಒಳ್ಳೇದಾಗಲಿ ಸೊ ನಿಮಗೊಂದು ಸಿಹಿ ಸುದ್ದಿ ನಾನು ಕೂತ್ಕೊಂಡು ನೋಡ್ತಾ ಇದ್ದೆ ಸಿನಿಮಾಗೊಂದು ಸಿಹಿ ಸುದ್ದಿಯಲ್ಲೇ ಸಿನಿಮಾ ಇದೆ ಸಿನಿಮಾ ಇದೆ ಸಿಹಿ ಸಿನಿಮಾ ಸೊ ಇದೊಂದು ಒಳ್ಳೆ ಸಿಹಿ ಸಿನಿಮಾ ಆಗಲಿ ಕನ್ನಡ ಇಂಡಸ್ಟ್ರಿಗೆ ನಿಮ್ಗೆಲ್ರಿಗೂ ನಮ್ಮ ತಂಡಕ್ಕೆ ಸಿಹಿ ಸಿನಿಮಾ ಆಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ಅಶ್ವಿನ್ ಬ್ರದರ್ ಅದ್ಭುತವಾದ ಕಂಪೋಸಿಷನ್ಗಳು ಅದು ಬರಿಬೇಕಾದ್ರೆ ಅವ್ರು ನಾವು ಮಾತಾಡ್ತಾ ಇದ್ದೀವಿ ಸರ್ ಲಿರಿಕ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಇಲ್ಲ ಸರ್ ನನಗೆ ಯಾವಾಗಲೂ ಟ್ಯೂನ್ ಇನ್ಸ್ಪೈರ್ ಮಾಡೋದು ಟ್ಯೂನ್ ಚೆನ್ನಾಗಿದ್ರೆ ಅದಕ್ಕೆ ಲಿರಿಕ್ಸ್ ಬಂದೇ ಬರುತ್ತೆ ಸರ್ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಅಶ್ವಿನ್ ಅವರೇ ಸಂಪೂರ್ಣ ತಂಡಕ್ಕೆ ಧನ್ಯವಾದ ಎಲ್ಲ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಏನು ಹೇಳಬೇಕು ಸಿನಿಮಾ ಬಗ್ಗೆ ಇದು ಹೇಗಾಯಿತು ಇದು ಹೇಗಾಯ್ತು ಅನ್ನೋದನ್ನ ಈ ಮಾ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಬಂದೇ ನೋಡಬೇಕು ಫಸ್ಟು ಹೇಳ್ಬೇಕು ಅನ್ನೋದು ನಂದು ಅವ್ರದ್ದು ಬಾಂಡಿಂಗ್ ಯಾವ ಥರ ಅಂದರೆ ನಾನು ಪಿ ಟಿ ಸ್ಟೂಡೆಂಟು ಅವ್ರ ನನ್ನ ಜಿಮ್ ಟ್ರೈನರ್ ಟ್ರೈನರ್ ಹಿಂಗೆ ಅಲ್ಲಿ ವರ್ಕೌಟ್ ಮಾಡ್ತಾ ಮಾಡ್ತಾ ಅವ್ರು ಹೇಳಿದ್ರು ಇಲ್ಲ ಸರ್ ಈ ಥರ ಹಿಂಗೆ ನಾನು ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದೀನಿ ಡಿಲಿವರಿ ಆಗಬೇಕು ಅಂತ ಹೇಳಿದರು ಪ್ರೆಗ್ನೆಂಟ್ ಆಗಿದ್ರೆ ಯಾವ ಥರ ಡಿಲಿವರಿ ಅಂತ ಕೇಳಿದೆ ಸೊ ಆಮೇಲೆ ಸ್ಟೋರಿ ಸ್ಟೋರಿಲೈನೆಲ್ಲ ಹೇಳಿದರು ಒಂದು ಹದಿನೈದು ದಿವಸ ನಾನೇ ಕನ್ವಿನ್ಸ್ ಆಗಲಿಲ್ಲ ಫಸ್ಟು ಈ ಸ್ಟೋರಿನ ಯಾವ ಥರ ನೋಡೋಕ್ಕಾಗುತ್ತೆ ಇದು ಸಕ್ಸಸ್ ಆಗುತ್ತಾ ಮತ್ತೆ ಮೊದಲನೇದು ನನ್ನ ಫಸ್ಟ್ ಸಿನಿಮಾ ಇದು ಕನ್ನಡ ಸಿನಿಮಾದಲ್ಲಿ ಮೊದಲನೇ ಸಿನಿಮಾನ ಇದು ಪ್ರಯತ್ನ ಮಾಡ್ಲಿಕ್ಕೆ ಹೋಗಿ ಮತ್ತೆ ಫೇಲ್ಯೂರ್ ಆದರೆ ಅಂತ ನಾಲ್ಕು ಆ ಥರ ಪ್ರಶ್ನೆ ನನಗೆ ಬಂತು ಅದಾದಮೇಲೆ ನಮ್ಮ ಮನೆಯಲ್ಲೂ ಕೂಡ ಡಿಸ್ಕಷನ್ ಮಾಡಿದೆ ನಮ್ಮ ಪೇರೆಂಟ್ಸ್ ಜೊತೆ ನಾನು ಅವರು ಕೂಡ ನೋ ಅಂತಲೇ ಫಸ್ಟ್ ರಿಸಲ್ಟ್ ಬಂದಿದ್ದು ಹೇಗೇನು ಮತ್ತೆ ಮದನೈರಿಂದ ಇಪ್ಪತ್ತು ದಿವಸ ಒಂದು ಸಲ ಎರಡು ಸಲ ಸ್ಟೋರಿ ಹೇಳಿ ಮತ್ತು ಕಂಪ್ಲೀಟ್ ಸ್ಕ್ರೀನ್ ಪ್ಲೇನೇ ರೆಡಿ ಮಾಡಿದ ಮೇಲೆ ಆಮೇಲೆ ಓಕೆ ಮಾಡೋಣ ಇದೊಂದು ಚಾಲೆಂಜಿಂಗ್ ಆಗಿದೆ ಚಾಲೆಂಜಿಂಗ್ನ ನಾವು ಅಕ್ಸೆಪ್ಟ್ ಮಾಡೋಣ ಅಂತೇಳಿ ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿ ಈ ನಿಮಗೊಂದು ಸಿಹಿ ಸುದ್ದಿ ಅಂತ ಹೇಳಿ ಅದ್ಭುತವಾಗಿ ಸಿನಿಮಾ ಬಂದಿದೆ ತುಂಬ ಚೆನ್ನಾಗಿ ಮೂರು ಬಂದಿದೆ ಹಾಂ ಸರ್ ತುಂಬ ಚೆನ್ನಾಗಿ ಬಂದಿದೆ ಕನ್ನಡ ಪ್ರೇಕ್ಷಕರಿಗೆ ಎಲ್ಲೂ ಯಾವುದೇ ತರದ ಮೋಸ ಆಗಲ್ಲ ನೀವು ಸಿನಿಮಾ ಬಂದಿದೆ ಎರಡು ಗಂಟೆ ಹದಿಮೂರು ನಿಮಿಷ ನಿಮಗೆ ಸಿನಿಮಾ ಇದೆ ಎರಡು ಗಂಟೆ ಹದಿಮೂರು ನಿಮಿಷ ನಿಮಗೆ ಒಳ್ಳೆ ನಗ್ನತ್ತ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ಪ್ಲಸ್ ಕ್ಯೂರಿಯಾಸಿಟಿನ ಕೊಟ್ಟು ಥ್ರಿಲ್ಲಿಂಗ್ ಅಲ್ಲಿ ತಗೊಂಡೋಗಿ ನಿಮಗೆ ಕ್ಲೈಮ್ಯಾಕ್ಸ್ ತೋರಿಸ್ತೀವಿ ಸರ್ ನಾನು ಹುಟ್ಟದ ಏನು ದಿನಕ್ಕೆ ಎರಡರಿಂದ ಮೂರ್ ಸಿನಿಮಾ ನೋಡ್ಕೊಂಡು ಬಂದ ಸ್ಕೂಲ್ ಚಕ್ಕರ್ ಹೊಡ್ಕೊಂಡು ಸಿನಿಮಾಗ ಹೋಗ್ತಿದ್ದು ನಾವು ಮೇಜರ್ ಆಗಿ ನಾವು ಅಪ್ಪು ಬಾಸ್ ಫ್ಯಾನ್ ಬಾಸ್ ಜೊತೆ ನಾನು ಸ್ವಲ್ಪ ಒಡನಾಟ ಇಟ್ಕೊಂಡಿದ್ದು ಅಂತ ಸರ್ ಈಗ ಅಲ್ಲಿ ತುಂಬಾ ಕಾಂಪಿಟೇಷನ್ ಆಗ್ಬಿಟ್ಟಿದೆ ಈಗ ಇರಬೇಕು ಅಂದರೆ ಈಗ ಹತ್ತರಿಂದ ಹದಿನೈದು ಸಿನ್ಮಾ ರಿಲೀಸ್ ಆಗ್ತಾ ಇದೆ ಐದು ಸಿನ್ಮಾ ಒಳ್ಳೆ ಕಂಟೆಂಟ್ ಬಂದರೂ ಕೂಡ ಈಗ ಒಂದು ಮನೆಯಲ್ಲಿ ಒಂದು ಫ್ಯಾಮಿಲಿ ವೀಕೆಂಡ್ ಪ್ಲಾನ್ ಮಾಡೋದನ್ನೇ ಈ ವೀಕೆಂಡಲ್ಲಿ ಒಂದು ಸಿನ್ಮಾ ಹೋಗೋಣ ಅಂತ ಹೇಳಿ ಬಟ್ ಐದು ಒಳ್ಳೆ ಸಿನ್ಮಾ ಬಂದರೆ ಅವ್ರು ಯಾವ ಸಿನಿಮಾ ಹೋಗಬೇಕು ಅನ್ನೋದೇ ಈಗ ಕ್ವಶನ್ ಆಗಿಬಿಟ್ಟಿದೆ ಈಗ ಅದು ಅದರಿಂದ ಟೆಕ್ನಿಷಿಯನ್ಗೂ ಸಮಸ್ಯೆ ಇದೆ ಪ್ರೊಡ್ಯೂಸರ್ಗೂ ಸಮಸ್ಯೆ ಇದೆ ಥಿಯೇಟರ್ಸ್ಗೂ ಸಮಸ್ಯೆ ಇದೆ ಸಿನಿಮಾ ತುಂಬ ಬಲ್ಕ್ ಬಲ್ಕ್ ಆಗಿ ಬಂಚಾಗಿ ಬರ್ತಾ ಇದೆ ಅದು ಸಮಸ್ಯೆ ಏನು ಮಾಡ್ಲಿಕ್ಕೆ ಆಗಲ್ಲ ಈಗ ಏನ ರೀಸನ್ ಏನಂದ್ರೆ ಈಗ ನೆಕ್ಸ್ಟ್ ಈಗ ಮಕ್ಕಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಮಾರ್ಚ್ ಅಂತ ಇದ್ ಏಪ್ರಿಲ್ ಐ ಪಿ ಎಲ್ ಬರ್ತಾ ಇದೆ ಸೊ ಈ ಸೀಸನ್ ಎಲ್ಲರೂ ಬಿಫೋರ್ ಪ್ಲಾನಿಂಗ್ ಅಲ್ಲಿ ಬಂದಿದ್ದಾರೆ ಸೊ ನಾವಂತ ಫಸ್ಟ್ ಬಿಫೋರ್ ಪ್ಲಾನ್ ಮಾಡಿದ್ವಿ ನಾವು ಬರೋಣ ಅಂತ ಪ್ಲಾನ್ ಮಾಡಿದ್ವಿ ನಾವು ಫೆಬಲ್ ಎಂದ ಸರ್ ಲೇಡೀಸ್ ನೋಡಬೇಕು ಅಂತಲ್ಲ ಓವರ್ ಆಲ್ ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು ಪ್ರತಿಯೊಬ್ರು ಕುಟುಂಬ ಕರ್ಕೊಂಡು ಬಂದು ಸಿನಿಮಾ ನೋಡುವಂತ ಸಿನ್ಮಾ ಹುಡುಗರು ಫ್ಯಾಮಿಲಿ ದೊಡ್ಡವರು ಅಂತ ಏನಿಲ್ಲ ಎಲ್ಲರೂ ಬಂದು ನೋಡುವಂತ ಸಿನ್ಮಾ ಸರ್ ಬಟ್ ಎಕ್ಸ್ಪೆಷಲಿ ಏನಂದ್ರೆ ಸ್ವಲ್ಪ ಹೆಣ್ಮಕ್ಳಿಗೆ ಸ್ವಲ್ಪ ಸೆಂಟಿಮೆಂಟ್ ಅಲ್ಲಿ ಲಿಂಕ್ ಮಾಡಿದೆ ಅದು ಟ್ವೆಂಟಿ ಗೊತ್ತಾಗತ್ತೆ ಸರ್ ಬಂಡವಾಳ ಹೋಗಿದೆ ಅದು ನಾವೇನು ಪ್ಲಾನಿಂಗ್ ಇತ್ತು ಅದಕ್ಕೆ ಸ್ವಲ್ಪ ಕ್ರಾಸ್ ಆಗಿದೆ ಬಟ್ ಆ ಕ್ರಾಸ್ ಆಗಿರೋದು ನಮಗೆ ಸ್ಕ್ರೀನ್ ಮೇಲೆ ಬಂದಿದೆ

ಒಂದು ಪ್ರಯತ್ನ ಗರ್ಭಿಣಿ ಗಂಡಸು ಡೆಲಿವರಿ ಆಗ್ತಿದೆ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಪೋಸ್ಟ್ ಚೆನ್ನಾಗಿದೆ ಸರ್ ಎಲ್ರು ಹಾಗೆ ಪೋಸ್ಟ್ ಮಾಡಿ ಎಲ್ಲ ಗಂಡ್ ಮಕ್ಳು